ಕಝಾಕಿಸ್ತಾನದ ಸ್ಕೈಮ್‌ಕೆಂಟ್‌ನಲ್ಲಿ ನಡೆದ ಏಷ್ಯನ್ ಶೂಟಿಂಗ್ ಚಾಂಪಿಯನ್‌ಶಿಪ್ನಲ್ಲಿ ಭಾರತ ಮತ್ತೊಂದು ಸಾಧನೆ ದಾಖಲಿಸಿದೆ. ಇಪ್ಪತ್ತೈದು ಮೀಟರ್ ಸೆಂಟರ್ ಫೈರ್ ಪಿಸ್ತೂಲ್ ವಿಭಾಗದಲ್ಲಿ ಭಾರತದ ಶೂಟರ್ ಗುರುಪ್ರೀತ್ ಸಿಂಗ್ ಅವರ ಅದ್ಭುತ ಪ್ರದರ್ಶನದ ನೆರವಿನಿಂದ ಭಾರತ ತಂಡ ಚಿನ್ನದ ಪದಕ ಗೆದ್ದಿದೆ. ಸೇನಾ ಶೂಟರ್ ಗುರ್ಪ್ರೀತ್ ಸಿಂಗ್, ರಾಜ್ ಕನ್ವರ್ ಸಿಂಗ್ ಸಂಧು ಮತ್ತು ಅಂಕುರ್ ಗೋಯಲ್ ಅವರ ಸಂಯುಕ್ತ ಪ್ರದರ್ಶನದ ಮೂಲಕ ಭಾರತ ಸಾವಿರದ ಏಳುನೂರ ಮೂವತ್ಮೂರು ಅಂಕಗಳನ್ನು ಗಳಿಸಿ ಪ್ರಶಸ್ತಿ ಗೆದ್ದುಕೊಂಡಿತು. ಇನ್ನು ಮಹಿಳೆಯರ ಐವತ್ತು ಮೀಟರ್ ರೈಫಲ್ ಪ್ರೋನ್ ವಿಭಾಗದಲ್ಲಿ ಜೈಪುರದ ಇಪ್ಪತ್ನಾಲ್ಕು ವರ್ಷದ ಶೂಟರ್ ಮಾನಿನಿ ಕೌಶಿಕ್ ತಮ್ಮ ಮೊದಲ ಅಂತಾರಾಷ್ಟ್ರೀಯ ವೈಯಕ್ತಿಕ ಪದಕ ಕಂಚು ಪದಕವನ್ನು ಗೆದ್ದು ಗಮನ ಸೆಳೆದಿದ್ದಾರೆ. ಸುರಭಿ ಭಾರದ್ವಾಜ್ ಮತ್ತು ವಿನೋದ್ ವಿದರ್ಸ ಸಾವಿರದ ಎಂಟುನೂರ ನಲವತ್ತಾರು ಅಂಕಗಳನ್ನು ಗಳಿಸುವ ಮೂಲಕ ಭಾರತಕ್ಕೆ ಬೆಳ್ಳಿ ಪದಕ ತಂದುಕೊಟ್ಟರು. ದಕ್ಷಿಣ ಕೊರಿಯಾ ಸಾವಿರದ ಎಂಟುನೂರ ಐವತ್ತಾರು ಪಾಯಿಂಟ್ ಎಂಟು ಅಂಕಗಳೊಂದಿಗೆ ಚಿನ್ನ ಗೆದ್ದಿದೆ.